ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ತುಲಾಭಾರವನ್ನ ಮಾಡಿಸಿಕೊಂಡಂತ ಪೂಜ್ಯರು ಯಾರಾದರೂ ಇದ್ರ, ಜಗತ್ತಿನಲ್ಲಿ ಅತಿ ಹೆಚ್ಚು ಪ್ರಶಸ್ತಿಯನ್ನ ಪಡೆದಂತ ಮಹಾತ್ಮರು ಯಾರು ಇದ್ರೆ, ಅಗ್ರಗಣ್ಯದಲ್ಲಿ ಬರ್ತಕ್ಕಂಥ ಮಹಾತ್ಮ ಯಾರು ಅಂತ ಕೇಳಿದ್ರೆ ಗದುಗಿನ ಪುಟ್ಟರಾಜ ಗವಾಯಿಗಳು. ಒಂದು ವೇಳೆ ಆ ಪುಣ್ಯಾತ್ಮರು ಈ ಭೂಮಿಗೆ ಅವತಾರ ಎತ್ತಲಿಲ್ಲ ಅಂದ್ರೆ ಕುರುಡರು ಕುಂಟ್ರು ಇವ್ರು ಏನ್ ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಒಳಗೆ ಭಿಕ್ಷಾ ಬೇಡು ಪರಿಸ್ಥಿತಿ ಒಳಗಿರ್ತಿತ್ತು. ಇದನ್ನ ತಮ್ಮ ಜೀವನವು ಸಾರ್ಥಕ ಮಾಡಿಕೊಳ್ಳಿ ಅಂತ ತಿಳ್ಕೊಂಡು ಎಷ್ಟು ಕಷ್ಟಪಟ್ರು ಅಂದ್ರೆ ಅದು ತೀರ್ದು. ನಾವಲ್ಲಿ ಸಂಬಾಪುರದಲ್ಲಿ ಇದ್ದಂತ ಸಮಯದೊಳಗ ಪುಟ್ಟರಾಜ ಗವಾಯಿಗಳ ಅಪ್ಪಗಳು ಆ ಸಮಯದೊಳಗ ಬಂದ್ರು. ವಿಶ್ವದಲ್ಲಿ ಅತಿ ಹೆಚ್ಚನ್ನ ಪ್ರಶಸ್ತಿ ಪಡೆದಂತ ಮಹಾತ್ಮರು, ಹಾರ್ಮೋನಿಯಂ ಉಲ್ಟಾ ಇಟ್ಟು ಬಾರಿಸುವಂತ ತಾಕತ್ತಿದ್ದಂತ ಒಬ್ಬ ಮಹಾತ್ಮರು ಹೇಗಿತ್ರ ಅವ್ರ ಗುಣ ಅಂತ ಕೇಳಿದ್ರೆ ಅವ್ರೊಂದು ಮಾತು ಹೇಳ್ತಿದ್ರು. ಪುಟ್ಟರಾಜ ಗವಾಯಿಗಳು ಅನ್ನುವಂಥ ಶಬ್ದಕ್ಕೆ ಆ ಗುರುವಿಗೆ ಒಂದು ಅರ್ಥ ಬರಬೇಕಾಗಿತ್ತು. ಅವರಲ್ಲಿರ್ತಕ್ಕಂಥ ಎಷ್ಟು ವಿನಯ ನೋಡ್ರಿ. ಅವ್ರು ಹೇಳ್ತಿದ್ರು, ನನಗೆಲ್ಲರೂ ಪುಟ್ಟು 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 ಅಂತಾರ, ಮ್ಯಾಗ ರಾಜ ಅಂತ ಕರೀತಾರ ಅಂತ. ಪುಟ್ಟರಾಜ ಗವಾಯಿಗಳಿಗೆ ಮತ್ತು ಗದುಗಿನ ಶಿವಾನಂದಪ್ಪ ಅವರುಗಳಿಗೆ ಇರ್ತಕ್ಕಂಥ ಅವಿನಾವ ಸಂಬಂಧ ದೊಡ್ಡದ. ಅದಕ್ಕೆ ಇಲ್ಲಿ ಯಾವ ಪುಟ್ಟರಾಜ ಗವಾಯಿಗಳ ಆಶ್ರಮದಿಂದ ಕಲಿತು ನಿಮಗೆಲ್ಲರಿಗೂ ಜ್ಞಾನವನ್ನು ನೀಡ್ತಕ್ಕಂಥ ಪೂಜ್ಯರು ಆಗಮಿಸಿದಾರಲ್ಲ, ಬಹಳ ಅದ್ಭುತವಾದಂಥ ವಿಚಾರ ಹೇಳಿದ್ರು. ಆಗಲೇ ಒಂದು ಮಾತು ಹೇಳಿದ್ರು, ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ಮಕ್ಕಳನ್ನ ನಾಶ ಮಾಡಿಟ್ರಿ ಅಂತ ಹೇಳಿದ್ರು. ನಿಮಗೊಂದು ಮಾತು ಹೇಳ್ತೀನಿ, ತಾಯಿಗಳು ಒಬ್ಬ ಸಣ್ಣ ಮಗುವಿನ, ಒಂದು ಸಣ್ಣ ಮಗು ಇರ್ತದ, ಆ ಮಗುವಿಗೆ ಹೇಳ್ತಾರೆ, KADAKOL ಮಡಿವಾಳಪ್ಪ ಜೋರ ಜಾತ್ರೆ ನಡೆದದ, ನೀನ್ ಅಲ್ಲಿ ಬಂದೆ ಅಂದ್ರೆ ಗದ್ದಲ್ಲಾಗ ನಿನಗೆ ಕಷ್ಟ ಆಗ್ತದ, ನೀ ಇಲ್ಲೇ ಮನಿ ಒಳಗಿರು, ನಿನಗೆ ಏನಾದ್ರೂ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು ತಾಯಿಗಳು ಮಗುವಿಗೆ ಹೇಳಿದಾಗ ಮಗು ಅಂತದ, ನನಗೊಂದು ಆಟೋನಿಕೆ ಸಾಮಾನು ತಗೊಂಡ್ ಬಾ ತಾಯಿ. ಹೋದ್ರು, KADAKOL ಮಡಿವಾಳಪ್ಪದವ್ರು ಜಾತ್ರೆ ಮಾಡಿದ್ರು, ವಿಜೃಂಭಣೆಯಿಂದ ಜಾತ್ರೆ ಆಯ್ತು. ಮನೆಗೆ ಬರುವಾಗ ನೆನಪಾಯ್ತು, ನನ್ನ ಮಗುವಿಗೆ ನಾ ಏನೂ ತರ್ಲಿಲ್ಲಲ್ಲ. ಆ ಮಗು ನೋಡ್ತದ, ನಮ್ಮ ತಾಯಿ ನನಗ ಆಟೋನಿಕೆ ಸಾಮಾನು ತಂದು ಕೊಡ್ಲಿಲ್ಲ ಅಂತ ದುಃಖ ಮಾಡ್ಕೋತದ. ತಾಯಿಗಳು ಮಗುವಿಗೆ ಆಟೋನಿಕೆ ಸಾಮಾನು ಕೊಡ್ಲಿಲ್ಲ ಅಂದ್ರೆ ಒಂದು ತಾಸು ಅಳ್ತದಂತ. ಹೌದಲ್ರಿ? ಸಣ್ಣ ಮಗುವಿಗೆ ತನ್ನ ತಾಯಿ ಆಟೋನಿಕೆ ಸಾಮಾನು ತಂದು ಕೊಡ್ಲಿಲ್ಲ ಅಂದ್ರೆ ಒಂದು ತಾಸು ಅಳ್ತದ. ಅದೇ ಮಕ್ಕಳಿಗೆ ಮೊಬೈಲ್ ತಂದು ಕೊಡ್ಲಿಕ್ಕೆ ಒಂದು ದಿನ ಅಳ್ತವಂತ.
ಆಟನಿಗೆ ಸಾಮಾನು ಕೊಡ್ಲಿಕ್ಕೆ ತಾಸು ಅಳ್ತದ, ಮೊಬೈಲ್ ಕೊಡ್ಲಿಕ್ಕೆ ಒಂದು ದಿನ ಅಳ್ತದ. ಅದೇ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಕೊಡ್ಲಿಲ್ಲ ಅಂದ್ರೆ ಜೀವನ ಪರ್ಯಂತರ ಅಳ್ತದ ಅಂತ ಹೇಳ್ತಾರೆ ಮಹಾತ್ಮರು. ಅದಕ್ಕೆ ನಿಮಗೆಲ್ಲ ಏನು ಮಾಡ್ಬೇಕಾಗ್ಯದ ಅಂದ್ರೆ ಮೊದಲು ಸಂಸ್ಕಾರವಂತರಾಗುವಂತ ಕೆಲಸವನ್ನ ನೀವೆಲ್ಲ ತಾಯಿಗಳು ಮಕ್ಕಳಿಗೆ ಕಲಿಸ್ಬೇಕಾಗ್ಯದ. ಸಂಸ್ಕಾರವೇ ನಮ್ಮನ್ನ ಈ ಜೀವನ ಉದ್ಧಾರ ಮಾಡ್ತದೆ. ಮಕ್ಕಳಿಗೆ ವಿದ್ಯೆ ಕೊಟ್ಟಿವಿ, ಮಕ್ಕಳನ್ನ ಗಳಿಸ್ಲಿಕ್ಕೆ ಕಳಿಸಿದೀವಿ, ಬಿಲ್ಡಿಂಗ್ ಕಟ್ಟಕ್ ಕಲಿಸಿದೀವಿ, ಸಂಪತ್ತು ಗಳಸಕ್ ಕಳಿಸೀವಿ, ಆದ್ರೆ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳೋಕೆ ಕಲಿಸ್ತಾ ಇಲ್ಲ. ಅದಕ್ಕೆ ವಿದ್ಯೆ ವಿನಯ ಸಂಪನ್ನ ಅಂತ ಭಗವದ್ಗೀತೆ ಒಳಗೆ ಹೇಳಿದರೆ, ವಿದ್ಯೆ ಜೊತೆ ವಿನಯ ಇತ್ತಂದ್ರೆ ಜೀವನ ಉದ್ಧಾರ ಆಗ್ತದ. ಯಾರು ವಿದ್ಯೆಯಲ್ಲಿ ವಿನಯ ಅದ ಅವ್ರು ದೊಡ್ಡವರಾಗಿದ್ದಾರೆ, ಅವರು ಮಹಾತ್ಮರಾಗಿದ್ದಾರೆ. ಅದಕ್ಕೆ ಹೇಳ್ತಾರೆ, ನಾನು ಎಂಬುದು ನರಕದ ಪ್ರಾಪ್ತಿ, ಗರ್ವದ ಮಾತೊಂದು ಬಿಡಬೇಕು, ಗುರುವಿನ ಹೊರತು ಮತ್ತಾರು ಇಲ್ಲ, ಚರಣಕ್ಕೆ ಚಿತ್ತವನ್ನಿಡಬೇಕು ಅಂದಂಗ ಗುರುವಿನ ಹೊರತು ದೊಡ್ಡವ್ರು ಯಾರು ಇಲ್ಲ. ಅದ ಹೆಂಗ್ರಿ ಅಂತ ನೀವು ಅನ್ಬೋದು. ಇಲ್ಲೆಲ್ಲ ಶಾಲೆ ಕಲ್ತ ಮಕ್ಕಳಿದಿರಿ, ನಿಮ್ಮೊಂದು ಮಾತು ಕೇಳ್ತೀನಿ. ನಿಮ್ಮ ಶಾಲೆಯಲ್ಲಿ ವ್ಯಾಕರಣವನ್ನ ಬರ್ಸುವಂತ ಸಮಯದಲ್ಲಿ ಒಂದು ಶಬ್ದ ಬರೆಸ್ತಾರೆ. ವ್ಯಾಕರಣದಲ್ಲಿ ಒಂದು ಶಬ್ದ ಬಳಸಿ ಕೇಳ್ತಾರೆ, ಇದಕ್ಕ ಲಘು ಮತ್ತು ಗುರುವನ್ನ ಸೂಚಿಸ್ರಿ ಅಂತ ಹೇಳ್ತಾರೆ ನೋಡ್ರಿ. ಹೌದಲ್ರಿ? ಲಘು ಮತ್ತು ಗುರು. ಲಘು ಅಂದ್ರೆ ಒಂದು ಮಾತ್ರೆಯಿಂದ ಕೂಡಿದಕ್ಕೆ ಲಘು ಅಂತಾರೆ, ಎರಡು ಮಾತ್ರೆಯಿಂದ ಕೂಡಿದಕ್ಕೆ ಗುರು ಅಂತಾರೆ. ಲಘು ಅಂದ್ರೆ ಚಿಕ್ಕದು, ಗುರು ಅಂದ್ರೆ ದೊಡ್ಡದು. ಇಲ್ಲಿ ವ್ಯಾಕರಣದಲ್ಲಿ ಸಹಿತವಾಗಿ ಗುರು ದೊಡ್ಡವಾಗಿದ್ದಾನೆ. 9 ಗ್ರಹಗಳ ಏನು ಅದ್ಯಾವಲ್ಲ, ಆ 9 ಗ್ರಹದಲ್ಲಿ ದೊಡ್ಡ ಗ್ರಹ ಯಾವುದು ಇದ್ರೆ ಅದು ಗುರು ಗ್ರಹ, ಗುರು ದೊಡ್ಡ. ಹಾಗೆ ವೇದಾಂತದಲ್ಲಿ ಉಪನಿಷತ್ತಿನಲ್ಲಿ ಗುರು ದೊಡ್ಡವ ಅಂತ ಹೇಳ್ಕೊಂಡು ಬಂದಾರ. ಆ ಗುರುವಿಗೆ ನಾವು ಶರಣಾಗತನಾಗುವಂತ ಕೆಲಸ ಆಗ್ಬೇಕಾದ್ರೆ ಜಗದ್ಗುರು ಮೌನೇಶಗೆ ಶರಣಾಗತ ಆಗ್ಯಾರಂತ ಅವ್ರ ಜೀವನ ಉದ್ಧಾರ ಆಗ್ಯದ. ಯಾರು ಗುರು ಮೌನೇಶಗೆ ಎದುರಾಗ್ಯಾರ ಅವ್ರ ಕಷ್ಟವನ್ನು ಅನುಭವಿಸಿದರೆ. ನಮ್ಮ ಜೀವನ ಸಾರ್ಥಕಗೊಳ್ಳಬೇಕಾಗಿತ್ತು ಅಂದ್ರೆ ಮೊದಲು ಗುರುವಿಗೆ ಶರಣಾಗತನಾಗುವಂತ ಕೆಲಸ ಮಾಡಿ. ಅದಕ್ಕೆ ದೇವರ ದಾಸಮಣಿಯವರು ಒಂದು ಮಾತು ಹೇಳ್ತಾ ಇದ್ದಾರೆ, ಬಹಳ ಅದ್ಭುತ ಮಾತು ಹೇಳ್ತಾ ಇದ್ದಾರೆ. ಒಡಲುಗೊಂಡವ ಉಶಿವ, ಒಡಲುಗೊಂಡವ ಹಸಿವ, ರಾಮನಾಥ ಎನ್ನಂಗೆ ಒಮ್ಮೆ ಒಡಲುಗೊಂಡು ನೋಡು ಅಂತ ಹೇಳಿದ್ದಾರೆ. ನಾವೆಲ್ಲ ಭೂಮಿ ಮ್ಯಾಗ ಬಂದೀವಿ ಅಂದ ಮೇಲೆ, ತಾಯಿ ಗರ್ಭದಿಂದ ಇಲ್ಲಿಗೆ ಬಂದೀವಿ ಅಂದ ಮ್ಯಾಗ, ದೇಹ ತಂದೀವಿ ಅಂದ ಮೇಲೆ ಒಂದಿಷ್ಟು ಸುಳ್ಳು ಹೇಳ್ತೀವಿ. ಎದಕ್ಕಾಗಿ? ಬದುಕಿಗಾಗಿ.
ಜೀವನ ಏನಾಗ್ಯದ? ಬದುಕು ಹಾಳು ಮಾಡ್ಕೊಳಕತ್ತೀವಿ, ಸಂಪತ್ತ ನಂಬಿ ನಾವು ಸಂಸಾರ ಮಾಡಕತ್ತೀವಿ. ಅದಕ್ಕೆ ತಾಯಿಯಲ್ಲಿ ಜಗನ್ಮಾತಾಯಲ್ಲಿ ಒಂದೇ ಮಾತು ನೀವು ಬೇಡ್ಕೊಳ್ರಿ, ಒಂದು ಮಾತು ಹೇಳ್ತೀನಿ ನಿಮಗೆ, ಅದೊಂದು ಬೇಡ್ಕೊಳ್ರಿ. ಏನು ಅಂತ ಕೇಳಿದ್ರೆ, ನೀವ್ ಏನೇನೋ ಬೇಡ್ಕೋತಿರ್ತಿರ್ಲಿವ, ಹೌದಲ್ರಿ? ಏನೇನೋ ಬೇಡ್ಕೋತೀರಿ. ನನ್ನ ಮಗಗೆ ನೌಕರಿ ಆಗಲ್ರಿ ಅಪ್ಪೋ ತಾಯಿ, ನನ್ನ ಮಗಗೆ ನೌಕರಿ ಆಗೋ ತನಕ ನಾ ಉಪ್ಪು ತಿನ್ನಂಗಿಲ್ಲ ಅಂತ ಉಪ್ಪು ಬಿಟ್ಟವ್ರು ಅದಾರ. ಎಷ್ಟೋ ಮಂದಿ ಅಂತಾರ, ಮಗ್ಗಲ ಹೊಲ ನನಗೆ ಆಗಲಿ, ಆಗೋ ತನಕ ನಾ ತುಪ್ಪ ತಿನ್ನಂಗಿಲ್ಲ ಅಂತಾರೆ. ಮಹಾತ್ಮರಂತಾರೆ, ಜಗತ್ತಿನಲ್ಲಿ ಆ ದೇವಿಗಾಗಿ, ಗುರುವಿಗಾಗಿ, ಭಗವಂತನಿಗಾಗಿ ತುಪ್ಪ ಬಿಟ್ಟವ್ರದಾರೆ, ಉಪ್ಪು ಬಿಟ್ಟವ್ರದಾರೆ, ತಪ್ಪು ಬಿಟ್ಟವ್ರನ್ನ ಒಬ್ಬರನ್ನು ಕಂಡಿಲ್ಲ ಅಂತ ಮಹಾತ್ಮರು ಹೇಳ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥ ತಪ್ಪನ್ನು ನಾವು ಬಿಟ್ರೆ ಏನಾಗ್ತದ? ಜೀವನ ಸಾರ್ಥಕಗೊಳ್ತದ. ಅದಕ್ಕೆ ನಮ್ಮಲ್ಲಿ ತಪ್ಪು ಬಿಡು ಕೆಲಸ ಆಗಬೇಕು. ಈ ತಾಯಿಯ ಜಾತ್ರೆ ನೀವು ಏನ್ ಮಾಡಕತ್ತೀರಲ್ಲ, ಮಾಡುವ ಕಾರ್ಯ ಒಂದಿಷ್ಟು ಹೆಚ್ಚಕಮ್ಮ ಆಗುವಲ್ರಿ. ಈಗ ಪ್ರಸಾದ ಮಾಡಕತ್ತೆ ಅನ್ನೋದು ಮುಸುರಿ ಬೀಳುದು ಸಹಜ, ನಡಿಯಕತ್ತೆ ಅನ್ನೋದು ಎಡಿಯೋದು ಸಹಜ, ಮಾತಾಡಕತ್ತೆ ಅನ್ನೋ ಒಂದಿಷ್ಟು ಹೆಚ್ಚಕಮ್ಮ ಆಗೋದು ಸಹಜ. ಪ್ರಪಂಚದೊಳಗೆ ಎಷ್ಟೋ ಒಂದು ಹೆಚ್ಚಕಮ್ಮ ಆಗ್ತದ. ಮತ್ತು ದೊಡ್ಡ ಕಾರ್ಯಕ್ರಮ ಮಾಡಕತ್ತೀರಂದ್ರ ಈ ಒಂದು ಮಾನಶಿವಣಗಿ ಗ್ರಾಮ ಮೆಚ್ಚುವಂತ ಕೆಲಸ, ಜಗತ್ತು ಮೆಚ್ಚುವಂತ ಕೆಲಸ, ಸುವರ್ಣ ಅಕ್ಷರದಲ್ಲಿ ಬರೆಯುವಂತ ಕೆಲಸ ನೀವು ಮಾಡಕತ್ತೀರಂದ್ರ ಅದು ಸಾಮಾನ್ಯದಲ್ಲ. ನಿಮ್ಮ ಮಣಿ ವ್ಯವಹಾರ ಬಿಟ್ಟು ಬಂದು ನಿಂತಿರಿ ಅಲ್ರಿ. ನಮ್ಮ ಸೈಡು ಒಂದೊಂದ್ ಕಡೆ ಪುರಾಣ ಪ್ರವಚನ ಯಾವಾಗ ಕೇಳಕ್ ಬರ್ತಾರ? ಶನಿವಾರ ರವಿವಾರ ಎರಡು ದಿನ ಬರ್ತಾರೆ. ಯಾಕಂದ್ರ ಅವತ್ತು ಧಾರಾವಾಹಿ ಇರಂಗಿಲ್ಲ ಗೊತ್ತದ, ಹೌದಲ್ರಿ? ನಮ್ಮ ಜೀವನ ಏನಾಗೈತೆ ಅಂತ ಕೇಳಿದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ. ಮಕ್ಕಳು ಓದ್ತಾ ಇರ್ತವೆ, ನಾವು ಟಿವಿ ನೋಡ್ಕೋತ ಆ ಮಕ್ಕಳ ಮುಂದೆ ಹಚ್ಕೊಂಡ್ ಕೂತ್ರೆ ಯಾವಾಗ ಅಭ್ಯಾಸ ಮಾಡ್ಬೇಕು? ಮಕ್ಕಳ ಜೀವನ ಹಾಳು ಮಾಡ್ಕೊಂಡು ಕುಂತೀವಿ. ಅದಕ್ಕೆ ಇರುವ ತನಕ ಸಂಸ್ಕಾರವಂತರಾಗುವಂತ ಕೆಲಸ ಮಾಡ್ರಿ. ಅದಕ್ಕೆ ಹೇಳ್ತಾರೆ, ಉಪ್ಪು ನೀರಿನೊಳಗೆ ಹುಟ್ಟುತ್ತದ, ಆನೆಕಲ್ಲು ನೀರೊಳಗೆ ಹುಟ್ಟುತ್ತದ, ಮುತ್ತು ನೀರೊಳಗೆ ಹುಟ್ಟುತ್ತದ. ಉಪ್ಪು ಕರಗಿದ್ದು ನಾನು ನೋಡಿನಿ, ಆನೆಕಲ್ಲು ಕರಗಿದ್ದು ನಾನು ನೋಡಿನಿ, ಆದ್ರೆ ಮುತ್ತು ಕರಗಿದ್ದು ನಾನು ನೋಡಿಲ್ಲ. ಇದರಲ್ಲಿ ಯಾರ ಕುಂತು ಮುತ್ತು ಆಗಿರಲ್ಲ, ನೀವೆಂದೂ ಆ ಜಗನ್ಮಾತಾ ದೇವಿ ಮುಂದೆ ಕರಗಲಿಕ್ಕೆ ಸಾಧ್ಯ ಇಲ್ಲ. ನೀವ್ ಯಾರು ಅಂತ ಕೇಳಿದ್ರೆ ಮುತ್ತಾಗಿದ್ದಾರೆ. ಈ ಊರ ಹೆಸರನ್ನ ಹಂಗದ ನೋಡ್ರಿ. ಏನ್ರಿ ಊರ ಹೆಸರಿ? ಮಾನ ಶಿವನಿಗಿ. ಶಿವನಿಗೆ ಮಾನವನ್ನ ಅರ್ಪಿಸಿದ್ರ ನಮ್ಮ ಮಾನ ಉಳಿತದ್ರಿ. ಮಾನ ಶಿವನಿಗೆ, ನಮ್ಮ ಶಿವನಿಗೆ, ಶಿವನಿಗೆ ಐತಲ್ಲ, ಶಿವನಿಗೆ ಮಾನವನ್ನ ನೀವು ಕೊಟ್ಟಿದ್ದೆ ಆದ್ರೆ ಬಸವಣ್ಣ ಹೇಳ್ತಾರೆ, ಎನ್ನ ವಾಮಕ್ಷೇಮ ನಿಮ್ಮದ, ಎನ್ನ ಹಾನಿ ವೃದ್ಧಿ ನಿಮ್ಮದ, ಎನ್ನ ಮಾನ ಅಪಮಾನ ನಿಮ್ಮದಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರೆ ಅದಕ್ಕೆ ಸಮಯ ಸ್ವಲ್ಪ ಅದ. ಪುರಾಣ ದ್ವಾಡದದ್ರಿ. ಬಾಳ ಒಂದು ತಿಂಗಳು ಹೇಳಿದ್ರು ಮುಗಿಲಾರ್ದಂತ ಪುರಾಣ.
ಮಹಾತ್ಮರು ಏನೋ ಪ್ರಯತ್ನ ಮಾಡಿ ಇದ ಮಾಡಕತ್ಯಾರ. ಅದೊಂದು ಘಟನಾ ಹೇಳಿ ಮುಗಿಸ್ತೀನಿ. ಹೆಂಗಾಗ್ಯದ ಪುರಾಣಕಾರದು, ನಮ್ಮದು ಈ ಸಂಚಾಲಕರದು, ಮತ್ತೆ ಈ ಒಂದು ಕಾರ್ಯಕ್ರಮ ಮಾಡೋರ್ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಅದೊಂದು ದೃಷ್ಟಾಂತ ಹೇಳಿ ಮುಗಿಸ್ತೀನಿ. ಇಲ್ಲಿ ತೇರಾ ಮೈಲ್ ಅಂತ ಬರ್ತದೆ. ಅಲ್ಲಿ ನಾವು ಅಭ್ಯಾಸಕ್ಕಿದ್ದಂಥ ಸಮಯದೊಳಗ ಜಾಲಿಹಾಳದೊಳಗ ಒಬ್ಬ ಸದಾನಂದ ಮಹಾರಾಜರಂತಿದ್ರು. ಇಲ್ಲಿ ಬದಾಮಿ ತಾಲೂಕು ಸದಾನಂದ ಮಹಾರಾಜರು ಎದಕ್ಕೆ ಬಂದ್ರು ಅಂದ್ರೆ, ಏನಪ್ಪ ಏನ್ ಅಭ್ಯಾಸ ಮಾಡಕತ್ಯಾರ ನೋಡ್ಬೇಕಂತ ಬಂದ್ರು. ಬರುವಂತ ಸಮಯದಾಗ ಏನಾಯ್ತು ಅಂದ್ರೆ, ಅಪ್ಪ ಅವ್ರ ಸ್ವಲ್ಪ ಪ್ರಸಾದ ಮಾಡ್ರಿ ಅಂದಿವಿ. ಆಯ್ತಪ್ಪ ಪ್ರಸಾದ ಮಾಡ್ತಂದ್ರು. ಅವತ್ತು ಏನಾಗಿತ್ತು, ಬಿಸಿಲಿನ ಬಹಳ ಸ್ವಲ್ಪ ಹೀಟ್ ಆದಂಗಾಗಿ ನಾಲಿಗೆ ಮ್ಯಾಗ ಗುಳ್ಳೆ ಎದ್ದಿದ್ದು, ಸ್ವಲ್ಪ ಕಾರ್ ಹತ್ಯಪ್ಪ ಅಂದ್ರೆ ಬಹಳ ಕಷ್ಟ ಆಗ್ತಿತ್ತು. ಆದ್ರೂ ಏನಾದ್ರು ಪ್ರಸಾದ ಕೊಡ್ರಿ ಅಂದ್ರು. ಒಂದಿಷ್ಟು ಪ್ರಸಾದ ಕೊಟ್ಟಿವಿ, ಕಣ್ಣಾಗ ನೀರು ಬರಾಕತ್ತಿ. ಯಾಕಂದ್ರೆ ನಾಲಿಗೆ ಮ್ಯಾಗ ಗುಳ್ಳೆ ಎದ್ದ ಒಂದು ಬಹಳ ಕಷ್ಟ ಆಗ್ತದೆ ನೋಡ್ರಿ. ಅವ ಯಪ್ಪ ಎಲ್ಲಾರು ಒಂದಿಷ್ಟು ಮಜ್ಜಿಗೆರೆ ಇದ್ರ ತಗೊಂಡು ಬರ್ರಿ ಅಂದ್ರು. ಆಯ್ತು ಅಂತ ತಿಳ್ಕೊಂಡು ಬಾಜು ಮನೆಗೆ ಹೋಗಿ, ಯವ್ವ ಒಂದಿಷ್ಟು ಮಜ್ಜಿಗೆ ಕೊಡ್ಯವ್ವ, ಗುರುಗಳು ಬಂದಾರ ಅಂದೆ. ಆ ತಾಯಿ ಅಂತಾಳ, ಯಪ್ಪ ಎಂದೂ ನಮ್ಮ ಮನೆಗೆ ಬಂದಿದ್ದಿಲ್ಲ, ಇವತ್ತಿನ ಬಂದಿ ಒಂದಿಷ್ಟು ನಿನ್ನ ಬಾಯಿಲೆ ರಾಮಾಯಣ ಕೇಳ್ಬೇಕಂತ ಮಾಡಿನಿ, ಒಂದಿಷ್ಟು ರಾಮಾಯಣ ಹೇಳಪ್ಪ ಅಂದ್ಲಕ್ಕೆ. ಇಲ್ಲವ ಗುರುಗಳು ಬಂದಾರ, ಪ್ರಸಾದ ಮಾಡಕತ್ತಾರ, ಮಜ್ಜಿಗೆ ಕೊಡಂತಾನೆ. ಏಹೇ ಮೊದಲು ಪುರಾಣ ಹೇಳು, ಆ ನಂತರ ನೀ ಮಜ್ಜಿಗೆ ಒಯ್ಯಿ ಅಂದ್ರು. ಪುರಾಣ ಎಷ್ಟು ತನಕ ಮುಗಿತತ್ರಿ ಅವ ರಾಮಾಯಣ? ಸಾಯು ತನಕ ಹೇಳಿದ್ರು ಮುಗಿದಲ್ಲ ಪುರಾಣ. ಅವಂದೆ ನಾ ವಿಚಾರ ಮಾಡಿದೆ, ಅಲ್ಲವ ನೀ ಕೊಡ್ದಿರ ಕೊಡು, ಕೊಡ್ಲಿಕ್ಕೆ ಬಿಡು, ಬಾಜು ಮನೆಯವ್ರಿಗೆ ಹೋಗಿ ಇಸ್ಕೊಂಡು ಹೋಗ್ತೀನಿ ಅಂದೆ. ಅವ್ರಂತಾರ, ಬರಾಕ್ ನಿನ್ನ ಕಡೆ ಅಲ್ರಪ್ಪ, ಹೋಗಾಕ ನಿನ್ನ ಕಡೆ ಅಲ್ಲ, ಬರಾಕ್ ನಿನ್ನ ಕಡೆ ಇರ್ಬೋದು, ಹೋಗಾಕ ನಿನ್ನ ಕಡೆ ಅಲ್ಲ, ನಾ ಬಿಟ್ಟಾಗ ಹೋಗ್ಬೇಕಂದ್ರು. ನಾನು ಏನ್ ಮಾಡ್ಲಿ ಅಂದೆ. ರಾಮಾಯಣ ಪೂರ ಹೇಳಬೇಕು, ನಾನೇನ್ ಮಾಡ್ತೀನಿ ಮಜ್ಜಿಗೆ ಕೊಡ್ತೀನಿ ಅಂದ್ರು. ನಾನಂದೆ ಆಯ್ತು ಹೇಳ್ತೀನಿ ಅಂದೆ. ದಶರಥ ಕಂದ ರಾಮ ರಾವಣನ ಕೊಂದ, ರಾಮಾಯಣ ಮುಗೀತು ನೋಡು, ಮಜ್ಜಿಗೆ ಕೊಡಂದೆ. ದಶರಥ ಕಂದ ರಾಮ ರಾವಣನ ಕೊಂದ, ಮುಗೀತು ರಾಮಾಯಣ ಅಂದೆ. ಆ ಅಮ್ಮ ಸುಮ್ ಬಿಡ್ಲಿಲ್ರಿ. ಹೌದ್ರಿ, ಹಂಗಾದ್ರೆ ರಾಮ ರಾವಣನ ಕೊಂದ ಅಂತ ಹೇಳ್ತೀರ, ಇದಕ್ಕೆ ರಾಮ ಸುಮಾರು ಏನ್ ರಾವಣ ಸುಮಾರು ಹೇಳು ಅಂದ. ರಾಮ ಸುಮಾರು ಅಂದ್ರೆ ಜಗತ್ತೇ ಅವನ ಪೂಜಿಸ್ತದ. ರಾವಣ ಸುಮಾರು ಅಂದ್ರೆ ತಾಯಿಗಾಗಿ ಆತ್ಮಲಿಂಗವನ್ನ ತಂದ ಅವದಾನ. ಅವನಂತ ಶಿವನ ಭಕ್ತರೇ ಯಾರು ಇಲ್ಲ. ಈಗ ರಾಮನು ಸುಮಾರು ಅನ್ನಕ್ ಬರಂಗಿಲ್ಲ, ರಾವಣನು ಸುಮಾರು ಅನ್ನಕ್ ಬರಂಗಿಲ್ಲ. ಆಗ ನಾ ಹೇಳಿದೆ, ರಾಮನು ಸುಮಾರಲ್ಲ, ರಾವಣನು ಸುಮಾರಲ್ಲ, ನಿನ್ನ ಮನಿ ಮಜ್ಜಿಗೆ ಬಂದಿ ನಾನೇ ಸುಮಾರು ನೋಡು ಅಂದೆ. ಹಂಗ ಈ ಭವಕ್ ಬಂದೀವಲ್ಲ, ನಾವೆಲ್ಲ ಸುಮಾರಾಗಿ ಬಿಟ್ಟಿವಿ. ಯಾವಾಗ ಗುರುವಿನ ಪಾದಕ್ಕೆ ಗಟ್ಟಿಯಾಗಿ ಬೀಳ್ತೀವಿ, ನಾವು ಉದ್ಧಾರ ಆಗ್ತೀವಿ ಅಂತ ಸದ್ಬುದ್ಧಿ ಸದ್ಗುರುನಾಥ ಎಲ್ಲರಿಗೂ ಕೊಡ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ಪೂಜ್ಯರು ಬಹಳ ಸುಂದರವಾಗಿ ಉಪದೇಶ ಅಮೃತ ನೀಡಿದರು. ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು, ಇನ್ನೂ ಹೆಚ್ಚೆಚ್ಚು ವಿದ್ಯೆಯನ್ನು ಕೊಟ್ಟು ಅವರನ್ನ ಆನಂದವಾಗಿ ಇಡ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಭಗವಂತ ಮಳೆ, ಬೆಳೆ, ಸಿರಿ, ಸಂಪತ್ತು ಎಲ್ಲವನ್ನು ಆ ಜಗನ್ಮಾತ ಕೊಟ್ಟು ಎಲ್ಲರನ್ನು ಉದ್ಧಾರ ಆಗಿ ಮಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡುವ ಶಿವ ಸ್ವರೂಪಿಗಳೇ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.
ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಮಾತನ್ನು ಹೇಳಿದ್ರು. ಅದೇ ರೀತಿಯಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂದ್ರ ಈ ಗುರುವಿನ ಮಹತ್ವದ ಬಗ್ಗೆ ಇಲ್ಲಿವರೆಗೆ ಸವಿಸ್ತಾರವಾಗಿ ವಿವರಣೆ ನೀಡಿದಂತ ಗಡಗಿ ಸೋಮನಾಳ ಅಜ್ಜನವರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಉಡಿ ತುಂಬುವ ಕಾರ್ಯಕ್ರಮದ ದಿನದಂದು ಅವತ್ತಿನ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಿದ್ದಾರೆ ಮಡಿವಾಳ್ ಕಾಶಿರಾಯ್ ಕಾಚಾಪುರ್ ಹಾಗೂ ಪ್ರವೀಣ್ ಭೀಮಣ್ಣ ಕುಂಬಾರ್. ಜೋರಾದ ಚಪ್ಪಾಳೆ. ಅವತ್ತ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಈರ್ವರು ಸ್ನೇಹಿತರು ಪ್ರಸಾದದ ವ್ಯವಸ್ಥೆಯನ್ನ ಮಾಡುವುದಾಗಿ ತಾವು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸುಮಾರು ಇಷ್ಟು ದಿನಗಳ ಪರ್ಯಂತರವಾಗಿ ನೀವೇನು ಪುರಾಣವನ್ನ ಪ್ರಸಾರವಾಗ್ತಾ ಇದೆ KMG TV KADKOL ಈ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಬೇಕಾದ್ರೆ ನಿಮ್ಮ ಬಂಧು ಬಳಗದವರಿಗೆ ಆ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮೂಲಕವಾಗಿ ಅವ್ರು ಅಲ್ಲೇ ಕೂತ್ಕೊಂಡು ವೀಕ್ಷಣೆಯನ್ನು ಮಾಡಬಹುದು. ದಯವಿಟ್ಟು ಈ ಒಂದು ನೀವು ಇನ್ನೊಂದ್ಸಾರಿ ನೀವು ಮೊಬೈಲ್ ಅಲ್ಲಿ ಸರ್ಚ್ ಮಾಡಬಹುದು, KMG TV ಅಂತ ಸರ್ಚ್, ಕಡಕೋಳ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಸುಮಾರು ಎಷ್ಟು ದಿನಗಳ ಪರ್ಯಂತರವಾಗಿ ಇಲ್ಲಿ ಪುರಾಣ ನಡೆದಿದೆ ಅಷ್ಟೆಲ್ಲಾ ವಿಡಿಯೋಗಳನ್ನ ಆ ಒಂದು ಯೂಟ್ಯೂಬ್ ನಲ್ಲಿ ದೊರೆಯುತ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಅವರಿಗೂ ಕೂಡ ಸಪೋರ್ಟ್ ಮಾಡ್ರಿ ಅಂತ ಮಾತನ್ನು ಹೇಳಲಾಗಿದೆ. ಅದೇ ರೀತಿಯಾಗಿ ಜಾತ್ರಾ ಮಹೋತ್ಸವಕ್ಕಾಗಿ ಪಟ್ಟಿ ನೀಡಿದಂತ ವಿವರ.